Hi friends, welcome back to Maitri's Cooking and Creations. ಎಲ್ಲರಿಗೂ ನಾನು ಅಡ್ವಾನ್ಸ್ ಆಗಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಾನಿವತ್ತು ಆ್ಯಪಲಿಂದ ಹೋಳಿಗೆಯನ್ನು ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಆ್ಯಪಲನ್ನು ಇಟ್ಕೊಂಡಿದ್ದೀನಿ. ಆ್ಯಪಲ್ ಹೋಳಿಗೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಾವೆಲ್ಲ ಸಾಮಾನ್ಯವಾಗಿ ಬೇಳೆ ಹೋಳಿಗೆ ಮತ್ತು ಬೇರೆ ಬೇರೆ ಹೋಳಿಗೆಗಳನ್ನು ಮಾಡ್ತೀವಲ್ಲ, ಆ್ಯಪಲಿಂದನೂ ಕೂಡ ಒಂದ್ಸಲ ನೀವು ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಬೇಗನೆ ಕೂಡ ಆಗುತ್ತೆ. ನಾನು ಇವತ್ತು ಮಾಡೋದು ಯಾವ ರೀತಿ ಅಂತ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನಿಲ್ಲಿ ಒಂದು ಅರ್ಧ ಕೆ ಜಿನಷ್ಟು ಆ್ಯಪಲನ್ನು ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ನಾನು ಸಿಪ್ಪೆಯನ್ನು ತೆಗೆದಿಲ್ಲ, ನೀವು ಬೇಕಿದ್ದರೆ ಸಿಪ್ಪೆಯನ್ನು ತೆಗೆದು ಯೂಸ್ ಮಾಡ್ಬೋದು. ನಾನಿಲ್ಲಿ ಸಾವಯವ ಪದ್ಧತಿಯಲ್ಲಿ ಬೆಳೆದಂಥ ಆ್ಯಪಲನ್ನು ತೊಗೊಂಡು ಬಂದಿದ್ದೆ ಅಲ್ವಾ. ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ಆ್ಯಪಲ್ ಪಿಕ್ಕೆ ಹೋಗಿರುವಂಥ ವಿಡಿಯೋವನ್ನು ತೋರಿಸಿದ್ದೀನಲ್ವ, ಅಲ್ಲಿ ಹೋದಾಗ ತೊಗೊಂಡು ಬಂದಂಥ ಆ್ಯಪಲ್ ಇದ್ದು ಆ ಆ್ಯಪಲನ್ನೇ ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ನಾನು ಇದನ್ನು ಮಿಕ್ಸಿ ಜಾರಲ್ಲಿ ಒಂದು ಸಲ ನಾನು ಇದನ್ನು ಸ್ವಲ್ಪ ಪೇಸ್ಟ್ ಥರ ಮಾಡಿಕೊಂಡು ನಂತರ 2 ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿ ಕೂಡ ಸೇರಿಸಿದ್ದೀನಿ. ಹಾಗೆ ನಾನಿಲ್ಲಿ 1 ಕಪ್ನಷ್ಟು ಹಾಲು ಮತ್ತು ಸ್ವಲ್ಪ ಕೆನೆಯನ್ನು ಕೂಡ ಸೇರಿಸಿದ್ದೀನಿ. ಕೆನೆಯನ್ನು ಹಾಕಬೇಕು ಅಂತಲೇ ಇಲ್ಲ, ನೀವು ಇಷ್ಟ ಇದ್ದರೆ ಹಾಕ್ಬೋದು. ಕೆನೆ ಹಾಕಿದರೆ ತುಂಬ ಚೆನ್ನಾಗಾಗತ್ತೆ ಟೇಸ್ಟ್ ಅಂತ ನಾನು ಹಾಕಿದ್ದೀನಿ. ಇದನ್ನು ನಾವು ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ನೀವು ಜಾಸ್ತಿ ತುಂಬ ನುಣ್ಣಗೆ ರುಬ್ಕೊಂಡ್ರೆ ತುಂಬ ತೆಳ್ಳಗೆ ಲಟ್ಟಿಸೋದಕ್ಕೆ ಬರುತ್ತೆ. ಅದೇ ಕಾರಣಕ್ಕೆ ನಾನಿಲ್ಲಿ ತುಂಬ ನುಣ್ಣಗೆ ರುಬ್ಕೊಂಡಿದ್ದು ಅಷ್ಟೇ. ಹಾಗೆ ನಾನಿಲ್ಲಿ ಸಕ್ಕರೆಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಬೆಲ್ಲವನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ತುಂಬ ಚೆನ್ನಾಗಿ ಕಲರ್ ಬರಲಿ ಅಂತ ಅಂದ್ಕೊಂಡು ನಾನಿಲ್ಲಿ ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೆಲ್ಲ ಬೇಕಾದ್ರೂ ಹಾಕ್ಕೊಂಡು ಇದೇ ಥರ ಕಾಯಿಸ್ಕೊಳ್ಬೋದು. ನೋಡಿ, ಈ ಮಿಶ್ರಣ ಪೂರ್ತಿಯಾಗಿ ಈ ಥರ ಗಟ್ಟಿಯಾಗಿ ಆಗಬೇಕು, ಉಂಡೆ ಕಟ್ಟುವ ಹದಕ್ಕೆ ಬರಬೇಕು. ಅಲ್ಲಿ ತನಕ ನಾವು ಇದನ್ನು ಕಾಯಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಂತರ ನಾನಿಲ್ಲಿ ಸ್ವಲ್ಪ ಅರಿಶಿಣ ಮತ್ತು ಉಪ್ಪನ್ನು ಹಾಕ್ಕೊಂಡೆ. ನಂತರ ನೀರನ್ನು ಕೂಡ ಸೇರಿಸ್ಕೊಂಡೆ. ನಾನೊಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಚಿರೋಟಿ ರವೆಯನ್ನು ಕೂಡ ಹಾಕಿ ನಾನಿಲ್ಲಿ ಚೆನ್ನಾಗಿ ಕಲಸಿ ಇಟ್ಕೋತಾ ಇದ್ದೀನಿ. ಇದು ಒಂದು 10 ನಿಮಿಷ ಚೆನ್ನಾಗಿ ಈ ಥರ ನೆನಿಬೇಕು. ನಂತರ ನಾನು ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ನಾನಿಲ್ಲಿ ಅರ್ಧ ಕಪ್ನಷ್ಟು ಚಿರೋಟಿ ರವೆಯನ್ನು ಹಾಕಿದ್ರೆ 3/4 ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕಿ ಕಲಿಸ್ಕೊಂಡಿದ್ದೀನಿ. ನೋಡಿ, ಇದನ್ನು ಸ್ವಲ್ಪ ಮೆತ್ತಗೆನೆ ನಾವು ಕಲಿಸ್ಕೊಳ್ಬೇಕು. ಈ ಥರ ಕಲಿಸ್ಕೊಂಡು ನಂತರ ನಾನು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾನು ಇದನ್ನು ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಬಿಟ್ಕೋತಾ ಇದ್ದೀನಿ. ನಾನು ಒಂದು ಅರ್ಧ ಗಂಟೆ ಅಷ್ಟೇ ಬಿಟ್ಟೆ, ಯಾಕೆಂದರೆ ನನಗೆ ಬೇಗನೆ ಹೋಳಿಗೆಯನ್ನು ಮಾಡಬೇಕಿತ್ತು. ಅದಕ್ಕೋಸ್ಕರ ನಾನು ತುಂಬ ಹೊತ್ತು ಇದನ್ನು ಭಾಳ ನೆನೆಸಿಲ್ಲ. ಆದ್ರೂ ಕೂಡ ಚೆನ್ನಾಗಿ ಬಂತು ಹೋಳಿಗೆ. ನಾನಿವತ್ತು ನಾರ್ಮಲಾಗಿ ಮಾಡುವ ಥರ ಹೋಳಿಗೆಯನ್ನು ಮಾಡಿಲ್ಲ, ಚಿಕ್ಕ ಚಿಕ್ಕದಾದಂಥ ಹೋಳಿಗೆಯನ್ನು ಮಾಡಿದ್ದೀನಿ. ನನ್ನ ಮಗಳು ಯಾವಾಗಲೂ ತುಂಬ ದೊಡ್ಡದಾಗಿ ಹೋಳಿಗೆ ಮಾಡ್ತೀಯಾ, ಫುಲ್ ಹೋಳಿಗೆ ತಿನ್ನೋದಕ್ಕಾಗಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾಯಿದ್ಲು. ಅದಕ್ಕೋಸ್ಕರ ನಾನಿವತ್ತು ಚಿಕ್ಕ ಚಿಕ್ಕ ಹೋಳಿಗೆಯನ್ನು ಮಾಡೋಣ, ಆವಾಗ ಎಲ್ಲರೂ ತಿಂತಾರಲ್ವ, ಒಂದು ಹೋಳಿಗೆ ಆದರೂ ತಿಂತಾರೆ, ಇಲ್ಲಾಂದರೆ ಅರ್ಧ ಮಾಡ್ತಾ ಇರಬೇಕಾಗತ್ತೆ ಅಂತ ನಾನು ಚಿಕ್ಕ ಚಿಕ್ಕದಾದಂಥ ಹೋಳಿಗೆಯನ್ನು ಮಾಡಿದೆ. ನೋಡಿ, ಈ ಥರ ಉಂಡೆಯನ್ನು ಕಟ್ಟಿಕೊಂಡು ನಾನು ಹೂರಣದ ಉಂಡೆಯನ್ನು ಕಟ್ಕೊಂಡೆ. ಹಾಗೆ ಇಲ್ಲಿ ನಾನು ಈ ಕಣಕದಲ್ಲಿ ಹಾಕ್ಕೊಂಡು ಫಿಲ್ ಮಾಡಿ ಉಂಡೆಯನ್ನು ಮಾಡಿಕೊಂಡು ಹೋಳಿಗೆಯನ್ನು ನಾನು ತುಂಬ ತೆಳಿಗೆ ಲಟ್ಸಿಲ್ಲ, ನಾರ್ಮಲಾಗಿ ಲಟ್ಸಿದ್ದೀನಿ. ಲಟ್ಸ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಬೇಗನೆ ಆಗುತ್ತೆ ನಮಗೆ ಇದು. ಆ್ಯಪಲ್ ಹಾಕಿರುವಂತಹ ಹೂರಣನೂ ಕೂಡ ಅಷ್ಟೇ, ನಾವು ಸ್ವಲ್ಪ ಎಲ್ಲ ಮಾಡಿದರೆ ತುಂಬ ಬೇಗನೆ ಕಾಯಿಸ್ಕೊಳ್ಬೋದು. ಅರ್ಧ ಗಂಟೆಗೆಲ್ಲನೂ ನಮಗೆ ಈ ಹೋಳಿಗೆ ಮಾಡಿ ಮುಗಿದು ಬಿಡುತ್ತೆ. ಈ ಕಣಕ ಒಂದು ಸ್ವಲ್ಪ ನೆನೆಯೋದಕ್ಕಷ್ಟೇ ಟೈಮ್ ಬೇಕಾಗುತ್ತೆ ಅಷ್ಟೇ. ನೋಡಿ ಎಷ್ಟು ಬೇಗ ಹೋಳಿಗೆ ಆಗ್ತಾಯಿದೆ ಅಂತ ನೀವೇ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ನೋಡಿ, ಇವಾಗ ನಾನು ಒಂದು ಹೋಳಿಗೆಯನ್ನು ಲಟ್ಸ್ಕೊಂಡೆ. ಹಾಗೆ ನಾನಿಲ್ಲಿ ಫಿಲ್ ಮಾಡ್ಕೋತಾ ಮಾಡ್ಕೋತಾ ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ಹಾಗೆ ಜೊತೆ ಜೊತೆಗೆ ನಾನಿಲ್ಲಿ ಹೋಳಿಗೆಯನ್ನು ಬೇಯಿಸ್ಕೊಳ್ತಾನು ಕೂಡ ಇದ್ದೀನಿ. ಈ ಥರ ಒಟ್ಟೊಟ್ಟಿಗೆ ಮಾಡಿದರೆ ಬೇಗನೆ ನಮಗೆ ಹೋಳಿಗೆ ಮಾಡಿ ಕೂಡ ಮುಗಿದು ಬಿಡುತ್ತೆ. ಹಬ್ಬದಲ್ಲೆಲ್ಲ ತುಂಬ ಕೆಲಸ ಇರುತ್ತಲ್ವ ನಮಗೆ, ಇದು ಒಂದೇ ಮಾಡ್ತಾ ಇರೋದಕ್ಕಾಗಲ್ಲ. ತುಂಬ ಅಡುಗೆಗಳನ್ನು ಮಾಡೋದಿರುತ್ತೆ, ಬೇರೆ ಕೆಲಸ ಇರುತ್ತೆ, ಪೂಜೆಗೆಲ್ಲ ರೆಡಿ ಮಾಡಬೇಕಾಗತ್ತೆ. ಅಂಥ ಟೈಮ್ನಲ್ಲೆಲ್ಲ ನಾವು ತುಂಬ ಜಾಸ್ತಿ ಹೊತ್ತು ಬೇಕಾಗಿರುವಂತಹ ಹೋಳಿಗೆಗಳನ್ನೆಲ್ಲ ಇಟ್ಕೊಂಡ್ರೆ ತುಂಬ ಟೈಮ್ ತೊಗೊಳತ್ತೆ, ನಮಗೆ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಈ ಥರ ಹೋಳಿಗೆ ಆದರೆ ಬೇಗ ಬೇಗನೆ ಆಗುತ್ತೆ ಮತ್ತು ಸಾಫ್ಟಾಗೂ ಕೂಡ ಆಗ್ತಾಯಿದೆ ಹೋಳಿಗೆ. ನನಗಂತೂ ತುಂಬಾ ಇಷ್ಟ ಆಯಿತು ಸಾಫ್ಟಾಗಿ. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ರೆಸಿಪಿಯನ್ನು ನಾನು ಶೇರ್ ಮಾಡಿಕೊಂಡೆ ಫ್ರೆಂಡ್ಸ್. ನೀವು ಕೂಡ ನಾಳೆ ಹಬ್ಬದಲ್ಲಿ ಈ ರೆಸಿಪಿಯನ್ನು ಮಾಡಬಹುದು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಆಮೇಲೆ ನಿಮಗೆ ತೋರಿಸ್ತೀನಿ, ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವೆಲ್ಲ ಹೇಳೋದು ಹೋಳಿಗೆ ಅಂತ. ಸಾಮಾನ್ಯವಾಗಿ ಕೆಲವೊಬ್ಬರೆಲ್ಲ ಇದಕ್ಕೆ ಒಬ್ಬಟ್ಟು ಅಂತ ಕೂಡ ಹೇಳ್ತಾರಲ್ವ. ಇದಕ್ಕೆ ನಮ್ಮ ಕಡೆಯೆಲ್ಲ ಸಕ್ಕರೆ ಪಾಕವನ್ನು ಕೂಡ ಹಾಕ್ಕೊಂಡು ತಿಂತೀವಿ ನಾವು. ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಮತ್ತು ಸಕ್ಕರೆ ಪಾಕ ಎರಡನ್ನೂ ಹಾಕ್ಕೊಂಡು ತಿಂತೀವಿ. ಅದು ನಮಗೆ ತುಂಬ ಚೆನ್ನಾಗಾಗತ್ತೆ ನೋಡಿ.
ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಆ್ಯಪಲ್ ಉಪಯೋಗಿಸಿ ಹೋಳಿಗೆಯನ್ನು ಮಾಡ್ಬೋದು ಅಂತ. ನೀವು ಕೂಡ ನಾಳೆ ಹಬ್ಬದಲ್ಲಿ ಈ ಥರ ಹೋಳಿಗೆಯನ್ನು ಮಾಡಿ ಯಾವ ಥರ ಬಂತು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ. ಮಕ್ಕಳಿಗೆಲ್ಲ ನಾವು ಈ ತರಹ ಸಣ್ಣ ಸಣ್ಣ ಹೋಳಿಗೆಯನ್ನು ಮಾಡಿಕೊಟ್ರೆ ಅವರಿಗೂ ಇಷ್ಟ ಆಗುತ್ತೆ. ನಾನು ಯಾವಾಗಲೂ ಈ ಥರ ಹೋಳಿಗೆ ಮಾಡಲಾಗಿತ್ತು, ಇದೇ ಫಸ್ಟ್ ಟೈಮ್ ಚಿಕ್ಕ ಚಿಕ್ಕದಾದಂಥ ಹೋಳಿಗೆಯನ್ನು ಮಾಡಿದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಸಾಫ್ಟಾಗಿ ಕೂಡ ಬಂದಿದೆ, ಸಾಫ್ಟಾಗಿ ಕೂಡ ಆಗಿದೆ, ನೀವು ನೋಡ್ಬೋದು. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ಹಬ್ಬದಲ್ಲಿ ಯಾವ ರೀತಿ ಬಂತು ಅಂತ ಹೇಳಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.